Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. I am really sorry, ನಾನು ತುಂಬ ದಿನ ಆದಮೇಲೆ ನಾನು ವೀಡಿಯೋಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸಾರಿ ಗೈಸ್. ಸೊ ಇನ್ನು ಮುಂದೆ ರೆಗ್ಯುಲರ್ ಆಗಿ ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಸೊ ಸಮ್ ಪರ್ಸ್ನಲ್ ಆಗಿ ತುಂಬಾ ಕೆಲಸ ಇತ್ತು. ಸೊ ಹಾಗಾಗಿ ಕೆಲಸ ಅಲ್ಲಿ ಬ್ಯುಸಿ ಆಗಿದ್ದು ಇರೋದ್ರಿಂದ ಈ ಒಂದು ವಿಡಿಯೋನ ಮಾಡೋದು ಮಿಸ್ ಮಾಡಿದ್ದೆ. But now I am here to help you all ಅಂತ ಹೇಳ್ತಾ, ಸೊ ಕಾನ್ಸೆಪ್ಟ್ ಏನಂತ ಅಂದರೆ ಪಿಕ್ card reading ಇರುತ್ತೆ, ಸಿಂಪಲ್. ಈ ಒಂದು ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ನೋ ಕಾಂಟ್ಯಾಕ್ಟ್ ಸಿಚುಯೇಷನಲ್ಲಿ ಯಾರ್ಯಾರಿದ್ರ, ಸಪ್ರೇಷನಲ್ಲಿ ಯಾರ್ಯಾರಿದ್ರ, ಎಕ್ಸ್ ಪಾರ್ಟ್ನರ್ ಯಾರಿದ್ದಾರೆ, ಸೊ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನು ಥಿಂಕ್ ಮಾಡ್ತಾ ಇದ್ದಾರೆ, ಆ್ಯಂಡ್ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ಒಂದು ಒಪಿನಿಯನ್ ಇದೆ ಅನ್ನೋದು ಈ ಒಂದು ರೀಡಿಂಗಲ್ಲಿ ಇರುತ್ತೆ. ಸೊ ಈ ಒಂದು ರೀಡಿಂಗ್ ಡೆಫಿನೆಟ್ ಆಗಿ ಮದುವೆ ಆಗಿ ಡಿವೋರ್ಸ್ ಆಗಿರುವಂತಹ ಹಸ್ಬೆಂಡ್ ಆ್ಯಂಡ್ ವೈಫ್ಗೂ ಕೂಡ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless reading ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ ಸೊ ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. So first crystal we have carnelian and second crystal golden quartz. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ್ದು ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್. ಓಕೆ ಗೈಸ್, ಯಾರೆಲ್ಲ ಕಾರ್ನೇಲಿಯನ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ನಿಮ್ಮ ಮೇಲೆ ಯಾವ ಒಂದು ಒಪಿನಿಯನ್ ಇದೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ.
ಮಾಡೋಣ.
So let's begin. Okay, so bottom of the card we have Six of Cups. Okay, so guys, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, ಸೊ ಇಲ್ಲಿ bottom of the card outcome card ಬಂದು ನನಗೆ ಸಿಕ್ಸ್ ಆಫ್ ಕಪ್ಸ್ ಇದೆ ಆ್ಯಂಡ್ ಏಟ್ ಆಫ್ ಪೆಂಟಿಕಲ್ಸ್ ಇದೆ, ಫೋರ್ ಆಫ್ ಪೆಂಟಿಕಲ್ಸ್ ಇದೆ. I have Queen of Swords also and Ace of Wands, Five of Cups, wow, Nine of Wands, Sun card, I think Three of Swords ಕೂಡ ಇದೆ. And I have Eight of Wands, King of Wands and Seven of Cups. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ಏನು ದೂರ ಇದ್ದಾರೆ, ಏನು ಸಪ್ರೇಷನಲ್ಲಿ ಇದ್ದಾರೆ, ಏನು ನೋ ಕಾಂಟ್ಯಾಕ್ಟ್ ಸಿಚುಯೇಷನಲ್ಲಿ ಇದ್ದಾರೆ, this person is thinking about you ಅಂತ ನಾನು ಹೇಳ್ಬೋದು. ಸೊ ತುಂಬಾನೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ. I think ಅವರು ತುಂಬಾನೇ ಡಿಪ್ರೆಷನಲ್ಲಿ ಇದ್ದಾರೆ, ಸ್ಯಾಡಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ, ಹರ್ಟಲ್ಲಿ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ತುಂಬಾನೇ ಬೇಜಾರಾಗ್ತಾ ಇದೆ, ನೀವು ಅವರ ಜೊತೆಗೆ ಇಲ್ಲ ಅಂತ ಹೇಳೋ ಅಂತ ಕೊರಗೇನಿದೆ ನಿಮ್ಮ ವ್ಯಕ್ತಿಗೆ ಅದು ಕಾಡ್ತಾ ಇದೆ. I think ನಿಮ್ಮ ಬಗ್ಗೆ, ನಿಮ್ಮ ಒಂದು ಪ್ರೀತಿಯ ಇಂಪಾರ್ಟೆನ್ಸ್ ಬಗ್ಗೆ, ನಿಮ್ಮ ವ್ಯಾಲ್ಯೂ ಅವ್ರಿಗೆ ಚೆನ್ನಾಗಿ ಅವ್ರಿಗೆ ಅರ್ಥ ಆಗಿದೆ ಅಂತ ನಾನು ಹೇಳ್ಬೋದು. This person really wants to be with you ಅಂತ ನನಗೆ ಫೀಲ್ ಆಗ್ತಾ ಇದೆ. I think ಈ ಒಂದು ವ್ಯಕ್ತಿ ಎಲ್ಲಾನು ಕೂಡ ಮೊದಲಿನ ಥರ ಮೊದಲು ಫಸ್ಟ್ ಚಾಪ್ಟರ್ ಓಪನ್ ಮಾಡಬೇಕು, ನ್ಯೂ ಬಿಗಿನಿಂಗ್ಸ್ನ ಸ್ಟಾರ್ಟ್ ಮಾಡಬೇಕು, ಒಂದು ಹೊಸ I think ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮತ್ತೆ ಕನೆಕ್ಟ್ ಆಗ್ಬೇಕಂತ ತುಂಬಾನೇ ಫೀಲ್ ಆಗ್ತಾ ಇದ್ದಾರೆ. I think they see you, ಅವ್ರಿಗೆ ನಿಮ್ಮನ್ನ ನೋಡಿದಾಗ, ನಿಮ್ಮ ಕನೆಕ್ಷನ್ ಅಲ್ಲಿ ಅವ್ರಿಗೆ ಇರುವಾಗ I think this person feels your love ಅಂತ ನಾನು ಹೇಳ್ಬೋದು. ಸೊ ಅವ್ರನ್ನ ನೀವು ತುಂಬಾನೇ ಅರ್ಥ ಮಾಡ್ಕೊಂಡಿದ್ರ, ನಿಮ್ಮಿಬ್ರ ಮಧ್ಯೆ ತುಂಬಾ ಒಳ್ಳೆ ಬಾಂಡಿಂಗ್ ಇದೆ, ಅನ್ಕಂಡೀಷನಲ್ ಲವ್ ಇದೆ. ಸೊ ನೀವು ಕೂಡ ನಿಮ್ಮ ವ್ಯಕ್ತಿನ ತುಂಬಾ ಮಿಸ್ ಮಾಡ್ತಾ ಇದ್ರ, ಅವರು ಕೂಡ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇದ್ರೆ, ನೀವು ಅವ್ರನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಅವರು ಕೂಡ ಇನ್ the same way ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. I think ನಿಮ್ಮ ಕಡೆಯಿಂದ ಆ ಒಂದು ವ್ಯಕ್ತಿಗೆ ಯಾವಾಗ ನೀವು ಮೆಸೇಜ್ ಮಾಡ್ತೀರಾ, ಕಾಲ್ ಮಾಡ್ತೀರಾ, ಟೆಕ್ಸ್ಟ್ ಮಾಡ್ತೀರಾ ಅಂತ ಈ ಒಂದು ವ್ಯಕ್ತಿ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಮೇ ಬಿ ನಿಮ್ಗೂ ಕೂಡ ಗೊತ್ತಿದೆ, ಅವರು ನಿಮ್ಮನ್ನ ಇಷ್ಟು ವರ್ಷಗಳ ಕಾಲ ಅಥವಾ ಇಷ್ಟು ತಿಂಗಳುಗಳ ಕಾಲ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ರು, ಬಟ್ ಇವಾಗ ಅವರು ನಿಮ್ಮನ್ನ ಅನ್ಬ್ಲಾಕ್ ಮಾಡಿದ್ದಾರೆ ಅಥವಾ ಅವರು ನಿಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರು, ಅದು ನಿಮ್ಗೆ ಗೊತ್ತಾಗ್ತಾ ಇದೆ. ಅಂಡ್ ಅವರು ನೀವು ಕಾಲ್ ಮಾಡ್ಲಿ, ಮೆಸೇಜ್ ಮಾಡ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. So this person needs a clarity ಅಂತ ಹೇಳ್ಬೋದು. ಸೊ ನೀವು ನನಗೊಂದು ಚಾನ್ಸ್ ಕೊಡೋದಕ್ಕೆ ರೆಡಿ ಇದ್ದೀರಾ ಅಂತ ನಿಮ್ಮ ಕಡೆಯಿಂದ ಅವ್ರಿಗೆ ಕ್ಲಾರಿಟಿ ಬೇಕಾಗಿದೆ, ಕ್ಲಾರಿಟಿ ಸಿಗಬೇಕಾಗಿದೆ. I think ಈ ಒಂದು ವ್ಯಕ್ತಿ ತುಂಬಾನೇ ಪ್ರೇ ಮಾಡ್ತಾ ಇದ್ದಾರೆ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ಎಲ್ಲಾನು ಆದಷ್ಟು ಬೇಗ ಸರಿ ಹೋಗ್ಲಿ ಅಂತ ತುಂಬಾನೇ ನಂಬಿಕೆ ಇಟ್ಟಿದ್ದಾರೆ, ಹೋಪ್ ಇಟ್ಟಿದ್ದಾರೆ, ಫೇತ್ ಇಟ್ಟಿದ್ದಾರೆ ಈ ಒಂದು ಕನೆಕ್ಷನ್ ಮೇಲೆ. ಸೊ ಈ ಒಂದು ವ್ಯಕ್ತಿಗೆ ತುಂಬಾ ತುಂಬಾ ಈಗೋ ಇತ್ತು, ಆಟಿಟ್ಯೂಡ್ ಇತ್ತು, ಬಟ್ ಇವಾಗ ಅವರು ಆ ಈಗೋ ಆಟಿಟ್ಯೂಡ್ನ ಬಿಟ್ಟು ಪ್ರೀತಿಯಿಂದ ನಿಮ್ಮನ್ನ ನೋಡ್ತಾ ಇದ್ದಾರೆ, ಪ್ರೀತಿಯಿಂದ ನಿಮ್ಮನ್ನ ಸ್ವಾಗತ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. I think ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ನಿಷ್ಠೂರವಾಗಿ ನಡ್ಕೊಂಡಿದ್ದಾರೆ, ಇಮ್ಮೆಚೂರ್ ಆಗಿ ನಡ್ಕೊಂಡಿದ್ದಾರೆ. ಅದೆಲ್ಲದಕ್ಕೂ ನಿಮ್ಮ ಹತ್ರ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕಂತ ಇದ್ದಾರೆ. I think ಮುಂದೆ ಬರುವಂಥ ದಿನಗಳಲ್ಲಿ this person wants to apologise to you ಅಂತ ನನಗೆ ಫೀಲ್ ಆಗ್ತಾ ಇದೆ. I think ಈ ಒಂದು ವ್ಯಕ್ತಿ ನಿಮಗೆ ಕ್ಷಮಿಸೋಕ್ಕಾಗದಿರೋಷ್ಟು ನೋವು ಮಾಡಿದ್ದಾರೆ, ಕ್ಷಮಿಸೋಕ್ಕಾಗದಿರೋಷ್ಟು ನೋವು ನಿಮಗೆ ಕೊಟ್ಟಿದ್ದಾರೆ. ಸೊ ಪೇಯ್ನು, ಹರ್ಟು ಅದೆಲ್ಲಾನು ಕೂಡ ನಿಮಗೆ ಈ ಒಂದು ವ್ಯಕ್ತಿಯಿಂದ ಆಗಿದೆ. ಸೊ ಅದೆಲ್ಲದಕ್ಕೂ this persons wants to apologise ಅಂತ ನಾನು ಹೇಳ್ಬೋದು. I think ಈ ಒಂದು ವ್ಯಕ್ತಿ ತುಂಬಾನೇ ರೊಮ್ಯಾಂಟಿಕ್ ಫೀಲಿಂಗಲ್ಲಿ ನಿಮ್ಮ ಜೊತೆಗೆ ಇರಬೇಕು. I think ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅವ್ರ ಒಂದು ಹೋಪ್ ಬರುತ್ತೆ, ಭರವಸೆ ಬರುತ್ತೆ, ಇನ್ನೂ ನಿಮ್ಮ ಮೇಲೆ ಪ್ರೀತಿ ಹೆಚ್ಚಾಗತ್ತೆ, ಗೌರವ ಹೆಚ್ಚಾಗತ್ತೆ, ರೊಮ್ಯಾಂಟಿಕ್ ಫೀಲಿಂಗ್ ಹೆಚ್ಚಾಗತ್ತೆ. ಯಾಕಂತಂದ್ರೆ ಅವ್ರು ಅನ್ಕೊಂಡಿದ್ದಾರೆ ದಟ್ ಇವಾಗ ನಾನು ಮಾತಾಡೋಕ್ಕೆ ರೆಡಿ ಆದರೆ, ಕಮ್ಯುನಿಕೇಶನ್ ಮಾಡಿದ್ರೆ this person will definitely accept ಮಾಡ್ತಾರೆ ಅಂತ I think ಅವ್ರಿಗೆ ನಂಬಿಕೆ ಇದೆ. ಸೊ ನೀವು ನಿಮ್ಮ ಹತ್ರ ಇವಾಗ ನಾನು ಮಾತಾಡಿದ್ರೆ ಅದೆಲ್ಲ ಸರಿ ಆಗುತ್ತೆ, ಸರಿ ಎಲ್ಲ ಆಗಿ ಬಗೆಹರಿಸ್ಕೊಂಡು ನಾವಿಬ್ರು ಮೊದಲಿನ ಥರ ಚೆನ್ನಾಗಿ ಆಗಬಹುದು ಅನ್ನೋ ಒಂದು ಹೋಪ್ ಇಟ್ಕೊಂಡಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ you are irreplaceable ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. I think ಇಷ್ಟು ವರ್ಷಗಳ ಕಾಲ ಒಂದು ಭ್ರಮೆನಲ್ಲಿದ್ದರು. ಸೊ ಇವ್ರನ್ನ ನಾನು ಬಿಟ್ಟು ಹೋದ್ರೆ I think ನನ್ನ ಜೀವನದಲ್ಲಿ ಎಲ್ಲಾನು ಚೆನ್ನಾಗಾಗತ್ತೆ, ಎಲ್ಲಾನು ಕೂಡ ನಾನು ಅನ್ಕೊಂಡಿದ್ದಾಗತ್ತೆ ಅಂತ ಅವರೊಂದು ಭ್ರಮೆನಲ್ಲಿದ್ದರು. ಬಟ್ ಇವಾಗ this person is thinking like, ನಾನು ಅನ್ಕೊಂಡಿದ್ದು ತಪ್ಪು, ನಾನು ಇವ್ರ ಜೊತೆಗಿದ್ದು ನಾನು ಇವರ ಪ್ರೀತಿನ ಗೆಲ್ಲಬೇಕು, ಇವರಿಂದಾನೇ ನನ್ನ ಜೀವನ ಸಮೃದ್ಧಿ ಆಗತ್ತೆ, ಅಭಿವೃದ್ಧಿ ಆಗತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. I think ನೀವು ಅವ್ರ ಲೈಫಲ್ಲಿ ಹೋದ್ಮೇಲೆ I think ಅವರ ಲೈಫಲ್ಲಿ ಎಲ್ಲ ಲಕ್ಗಳೆಲ್ಲನೂ ಕೂಡ ನಿಮ್ಮ ಜೊತೆನೇ ಹೊರಟೋಗಿದೆ. I think this person ನೀವು ಅವರ ಲಕ್ಕಿ ಚಾರ್ಮ್ ಅಂತ ನಾನು ಹೇಳ್ಬೋದು. ಸೊ ಅವರ ಜೀವನದಲ್ಲಿ ನೀವು ಅವ್ರ ಲೈಫಲ್ಲಿ ಬಂದಾಗ ಎಲ್ಲಾನು ಕೂಡ ಅವ್ರಿಗೆ ಪಾಸಿಟಿವ್ ಆಗಿ ಟರ್ನ್ ಔಟ್ ಆಗಿದೆ, ಪಾಸಿಟಿವ್ ಆಗಿ ಅವ್ರ ಜೀವನದಲ್ಲಿ ಚೆನ್ನಾಗಾಗಿದೆ, ಏಳಿಗೆ ಆಗಿದ್ರು, ತುಂಬಾ ಅವ್ರಿಗೆ ಲಕ್ ಬ್ಯಾಲೆನ್ಸ್ ಎಲ್ಲ ಆಗ್ತಾ ಇತ್ತು, ಫಿನಾನ್ಷಿಯಲಿ ಅವ್ರು ತುಂಬಾ ಸ್ಟೇಬಲ್ ಆಗಿದ್ರು. ಬಟ್ ನಿಮ್ಮನ್ನ ಬಿಟ್ಟು ಹೋದ್ಮೇಲೆ, ನೀವು ಅವ್ರ ಲೈಫಿಂದ ಆಚೆ ಹೋದ್ಮೇಲೆ ಅವರ ಲಕ್ಕು ಕೂಡ ಅವರ ಲೈಫಲ್ಲಿ ಹೊರ್ಟೋಗಿದೆ. I think this person ಅದನ್ನು ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಇವರು ನನ್ನ ಜೊತೆಗಿದ್ದಾಗ ನನ್ನ ಲೈಫಲ್ಲಿ ಎಷ್ಟು ಕಷ್ಟ ಇತ್ತು, ಇವಾಗ ನಾನು ಯಾವ ಥರ ಪರಿಸ್ಥಿತಿನಲ್ಲಿ ಇದ್ದೀನಿ ಎಲ್ಲನೂ ಕೂಡ ತೂಕ ಮಾಡ್ತಾ ಇದ್ದಾರೆ, ಡಿಫ್ರೆನ್ಶಿಯೇಟ್ ಮಾಡ್ತಾ ಇದ್ದಾರೆ. So this person needs you back ಅಂತ ನನಗೆ ಫೀಲ್ ಆಗ್ತಾ ಇದೆ. I think ಈ ಒಂದು ವ್ಯಕ್ತಿ ನಿಮ್ಮನ್ನ ರೈಟ್ ನಾವು ತುಂಬಾನೇ ನೆನೆಸ್ಕೊಂಡು ಬೇಜಾರು ಮಾಡ್ತಾ ಇದ್ದಾರೆ. I think ಈ ಒಂದು ವ್ಯಕ್ತಿ ತುಂಬಾನೇ ಡಿಪ್ರೆಷನಲ್ಲಿ ಇದ್ದಾರೆ, ಎಲೋನಲ್ಲಿ ಇದ್ದಾರೆ, ಏಕಾಂಗಿ ಆಗಿದ್ದಾರೆ, ಬೇಜಾರಲ್ಲಿದ್ದಾರೆ, ಹರ್ಟ್ ಆಗಿದ್ದಾರೆ, ಪೇನ್ ಆಗಿದ್ದಾರೆ, ಪೇನಲ್ಲಿದ್ದಾರೆ. ಇದೆಲ್ಲ ಎಮೋಷನ್ಸು ನಿಮ್ಮ ವ್ಯಕ್ತಿನ I think ಅವರ ಎಮೋಷನ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಇವಾಗ ಆಗ್ತಾ ಇಲ್ಲ. ಸೊ ಈ ಒಂದು ವ್ಯಕ್ತಿಗೆ ನೀವು ಬೇಕಾಗಿದ್ದೀರಾ, ನಿಮ್ಮ ಜೊತೆಗೆ ಮಾತಾಡಬೇಕು, ನಿಮ್ಮ ಜೊತೆಗೆ ಮೀಟ್ ಮಾಡಬೇಕು, ಎಲ್ಲನೂ ಆದಷ್ಟು ಬೇಗ ಸರಿ ಮಾಡಿಕೊಂಡು ನಾನು ಒಂದು ಫ್ಯಾಮ್ಲಿ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂತ this person is actually thinking ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಸ್ವಲ್ಪ ಭಯ ಇದೆ. ಸೊ ಇವಾಗ ನನ್ಗಿಂತ ಬೆಟರ್ ಆದಂಥ ವ್ಯಕ್ತಿ ಅವರ ಜೀವನದಲ್ಲಿ ಇದ್ದಾರಾ, ಅವರೊಂದು ರಿಲೇಶನ್ಶಿಪ್ ಅಲ್ಲಿ ಇದ್ದಾರಾ? ಸೊ ಸಮಥಿಂಗ್ ಯಾರೋ ನಿಮ್ಮ ಬಗ್ಗೆ ಹತ್ರ ಹೇಳಿರ್ಬೋದು, ಲೈಕ್ ನೋ ಅವರು ಬೇರೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಥವಾ ಅವರ ಮನೆಯಲ್ಲಿ ಬೇರೆ ರಿಲೇಷನ್ಸ್ನ ನೋಡ್ತಾ ಇದ್ದಾರೆ ಮದ್ವೆ ಆಗೋದಿಕ್ಕೆ. So something this kind of talks is coming ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿಗೆ ಇದನ್ನೆಲ್ಲ ನೆನ್ಸ್ಕೊಂಡಾಗ, ಓ ನನ್ಗಿಂತ ಬೆಟರ್ ಆದಂಥ ವ್ಯಕ್ತಿ ಅವರ ಜೀವನದಲ್ಲಿ ಬರ್ತಾ ಇದ್ದಾರೆ ಅಂತ ಅಂದ್ರೆ why not? So ಇದನ್ನು ಕೂಡ ಅವರು ಇಷ್ಟು ವರ್ಷಗಳ ಕಾಲ ಕಮ್ಯುನಿಕೇಟ್ ಯಾಕೆ ಮಾಡಿಲ್ಲ ಅಂತಂದ್ರೆ this is the reason ಅಂತ ಹೇಳ್ಬೋದು. ಬಟ್ ಇವಾಗ ಅವ್ರಿಗೆ ಕ್ಲಾರಿಟಿ ಅಲ್ಲಿ ಇದ್ದಾರೆ ದಟ್ ನಾನು ಅವ್ರಿಗೆ ಹೋಗಿ ಅಪ್ರೋಚ್ ಮಾಡಬೇಕು, ಬಟ್ ಹೇಗೆ ಅಪ್ರೋಚ್ ಮಾಡಬೇಕು, ನಾನು ಇವ್ರನ್ನ ಕಳ್ಕೊಂಡ್ಬಿಟ್ನಾ ಅಂತೆಲ್ಲ ಅವ್ರಿಗೆ ಮೈಂಡಲ್ಲಿ ಇದೆ ಅಂತ ಹೇಳ್ತೀನಿ. ಬಟ್ ಮುಂದೆ ಬರುವಂಥ ದಿನಗಳಲ್ಲಿ ಈ ಒಂದು ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ, ಸಾಲಿಡ್ ಆಫರ್ನ ಮಾಡ್ತಾರೆ, ಮ್ಯಾರೇಜ್ ಕಮಿಟ್ಮೆಂಟ್ನ ಕೊಡ್ತಾರೆ. ಅಥವಾ ಮದ್ವೆ ಆಗಿದ್ದೀರಾ, ಇನ್ನೂ ದೂರ ದೂರ ಇದ್ದೀರಾ ಅಂದ್ರೆ ಡೆಫಿನೆಟ್ಲಿ ಮದ್ವೆ, I think I'm strongly hearing that word reconciliation. Reconciliation ಆಗುತ್ತೆ, ರಿಯೂನಿಯನ್ ಆಗತ್ತೆ, ಒಂದು ಆಪರ್ಚುನಿಟಿ ನಿಮಗೆ ಸಿಗತ್ತೆ ಒಂದು ವ್ಯಕ್ತಿ ಜೊತೆಗೆ ರಿಲೇಶನ್ಶಿಪ್ನ ನಡೆಸೋದಿಕ್ಕೆ ಅಂತ ಹೇಳ್ತಾ thank you so much guys. ಯಾರೆಲ್ಲ ಗೋಲ್ಡನ್ ಕಾರ್ಡ್ಸ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾ ಇದಾರೆ, ನಿಮ್ಮ ಬಗ್ಗೆ ಯಾವೆಲ್ಲ ಒಪಿನಿಯನ್ಗಳಿದಾವೆ ಅಂತ ತಿಳ್ಕೊಳ್ಳೋಣ. So let's begin. So bottom of the card I have Tower. So guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, I have outcome card ಬಂದು ಇಲ್ಲಿ ಟವರ್ ಇದೆ, and have Knight of Pentacles, Six of Pentacles, Knight of Wands, okay, Page of Swords, Magician, Two of Wands, Ten of Swords, Five of Wands and Chariot, and we have Judgment and Page of Wands. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಸೊ I think ಈ ಒಂದು ವ್ಯಕ್ತಿಯಿಂದ ನಿಮಗೆ ತುಂಬಾನೇ ನಂಬಿಕೆ ದ್ರೋಹ ಆಗಿದೆ, ಮೋಸ ಆಗಿದೆ, ಚೀಟಿಂಗ್ ಆಗಿದೆ. ಸೊ I think ಈ ಒಂದು ವ್ಯಕ್ತಿ ಇವಾಗ ನಿಮ್ಮನ್ನ ನೆನೆಸ್ಕೊಂಡು ತುಂಬಾನೇ ಯೋಚನೆ ಮಾಡ್ತಾ ಇದ್ದಾರೆ ದಟ್ ಈ ಒಂದು ವ್ಯಕ್ತಿಗೆ ನಾನು ಎಷ್ಟೆಲ್ಲ ಅವಮಾನ ಮಾಡಿದೀನಿ, ಎಷ್ಟೆಲ್ಲ ಮೋಸ ಮಾಡಿದೀನಿ, ಎಷ್ಟೆಲ್ಲ ನಂಬಿಕೆ ದ್ರೋಹ ಮಾಡಿದೀನಿ, ಎಷ್ಟೆಲ್ಲ ಬಿಟ್ರೇಯಲ್ ಮಾಡಿದೀನಿ. ಸೊ ಎಲ್ಲ ಒಂದೂ ಅವ್ರಿಗೆ ತುಂಬಾನೇ ಹರ್ಟ್ ಮಾಡಿದೀನಿ, ಪೇನ್ ಮಾಡಿದೀನಿ ಅವ್ರಿಗೆ ಇಂಟೆನ್ಷನಲಿ. I think ಈ ಒಂದು ವ್ಯಕ್ತಿ ನಿಮಗೆ ಇಂಟೆನ್ಷನಲಿನೇ ತುಂಬಾನೇ ಪೇನ್ ಮಾಡಿದ್ದಾರೆ, ತುಂಬಾನೇ ಹರ್ಟ್ ಮಾಡಿದ್ದಾರೆ, ನಿಮಗೆ ತುಂಬಾನೇ ಕಣ್ಣೀರು ಹಾಕ್ಸಿದ್ದಾರೆ. ಬಟ್ ಇವಾಗ ಅವರ ಲೈಫಲ್ಲಿ ಕರ್ಮ ಪ್ಲೇ ಮಾಡ್ತಾ ಇದೆ ಅಂತ ಹೇಳ್ಬೋದು. ಸೊ ಅವರ ಕರ್ಮ ಅವ್ರಿಗೆ ಸಿಕ್ಕಿದೆ, ಅವರ ಕರ್ಮದ ಫಲ ಅವ್ರಿಗೆ ಸಿಗ್ತಾ ಇದೆ. ಅವರ ಜೀವನದಲ್ಲಿ ಇವಾಗ ಸಮಥಿಂಗ್ ಅವ್ರಿಗೆ ತುಂಬಾನೇ ರೆಗ್ರೆಟ್ನೆಸ್ ಇದೆ, ತುಂಬಾನೇ ಗಿಲ್ಟ್ ಇದೆ ಅವರು ನಿಮ್ಮನ್ನ ಕಳ್ಕೊಂಡಿರೋದು. ಅಂಡ್ ಅವರು ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ, ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಅವ್ರ ಲೈಫಲ್ಲಿ ತುಂಬಾನೇ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಇದೆ. I think ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಎಲ್ಲಾ ಕಡೆಯಿಂದನೂ ಸ್ಟಕ್ ಎನರ್ಜಿಯಲ್ಲಿ ಇದ್ದಾರೆ, ಎಲ್ಲಾ ಕಡೆಯಿಂದನೂ ಅವ್ರಿಗೆ ಬ್ಲಾಕೇಜಸ್ ಇದೆ. I think ಅವರ ಜೀವನದಲ್ಲಿ ಯಾವುದು ಕೂಡ ಒಳ್ಳೇದಾಗ್ತಾ ಇಲ್ಲ, ಎಲ್ಲಾನು ಕೂಡ ನೆಗೆಟಿವಿಟಿ ಆಗಿ ಕಾಣ್ತಾ ಇದೆ. ಸಮಥಿಂಗ್ ಅವರ ಜೊತೆಗಿರುವಂತ ವ್ಯಕ್ತಿಗಳೇ ಇವ್ರಿಗೆ ನಂಬಿಕೆ ದ್ರೋಹ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ. ಅದು ಇವಾಗ ಅವ್ರಿಗೆ ಗೊತ್ತಾಗ್ತಾ ಇದೆ. ಅವರ ಜೊತೆಗೆ ಇರುವಂತಹ ವ್ಯಕ್ತಿಗಳ ಬಣ್ಣ ಬಯಲಾಗ್ತದೆ, ಮುಖವಾಡಗಳು ಕಳಚ್ತಾ ಇದೆ. I think ಈ ಒಂದು ವ್ಯಕ್ತಿಗೆ ತುಂಬಾನೇ ಹಾರ್ಟ್ ಬ್ರೇಕ್ ಆಗ್ತಾ ಇದೆ. ಸೊ ತುಂಬಾನೇ ಅವ್ರಿಗೆ ಕೊರಗ್ತಾ ಇದ್ದಾರೆ, ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. I think ಇವಾಗ ನಿಮ್ಮ ಬಗ್ಗೆ ತುಂಬಾನೇ ರಿಯಲೈಸೇಷನ್ ಆಗ್ತಾ ಇದೆ ದಟ್ ನಾನು ಎಷ್ಟು ರಾಂಗ್ ಡಿಸಿಷನ್ ತಗೊಂಡಿದ್ದೀನಿ ನನ್ನ ಜೀವನದಲ್ಲಿ ಅಂತ. ಸೊ ನಿಮ್ಮನ್ನ ಬಿಟ್ಟೋಗಿದ್ದು ಎಷ್ಟು ತಪ್ಪು, ಎಷ್ಟು ರಾಂಗ್, ಆ್ಯಂಡ್ ನಿಮ್ಮನ್ನ ಎಲ್ಲಾರ ಥರ ತುಂಬಾನೇ ಕೆಟ್ಟದಾಗಿ ನಡ್ಸ್ಕೊಂಡಿದ್ರೆ. I think ಈ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಮಾಡಿದ್ರ, ಈ ಒಂದು ವ್ಯಕ್ತಿಗೋಸ್ಕರ ನೀವು ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದಿರ. ಸೊ ನಿಮ್ಮ ಖುಷಿನ ಬಲಿ ಕೊಟ್ಟಿದ್ದಾರೆ ಒಂದು ವ್ಯಕ್ತಿಗೋಸ್ಕರ. ಬಟ್ ಇನ್ ರಿಟರ್ನ್ ಈ ಒಂದು ವ್ಯಕ್ತಿಯಿಂದ ನಿಮ್ಗೆ ಏನೂ ಸಿಕ್ಕಿಲ್ಲ. ಬಟ್ ತುಂಬಾನೇ ನೀವು ಈಗಲೂ ಕೂಡ ಈ ಒಂದು ವ್ಯಕ್ತಿಗೋಸ್ಕರ ತುಂಬಾನೇ ಹೋಪ್ ಇಟ್ಕೊಂಡಿದ್ದೀರಾ, ಸರಿ ಹೋಗುತ್ತೆ, ನಾವೆಲ್ಲ ಒಂದಲ್ಲ ಒಂದು ದಿನ ಒಂದಾಗೆ ಆಗ್ತೀವಿ ಅಂತ. ಬಟ್ ಇವಾಗ ಈ ಒಂದು ವ್ಯಕ್ತಿಗೆ ಅವ್ರಿಗೆ ಧೈರ್ಯ ಸಾಲ್ತಾ ಇಲ್ಲ. I think ನಿಮ್ಮನ್ನ ಫೇಸ್ ಮಾಡೋದಕ್ಕೆ ಅಥವಾ ನಿಮ್ಮ ಜೊತೆಗೆ ಒಂದು ಕನೆಕ್ಷನ್ನ ಬೆಳೆಸ್ಬೇಕು, ಒಂದು ಕನೆಕ್ಷನ್ನ ರೀಬಿಲ್ಡ್ ಮಾಡೋದಕ್ಕೆ ಈ ಒಂದು ವ್ಯಕ್ತಿಗೆ ಅಷ್ಟೊಂದು ಇವಾಗ ಧೈರ್ಯ ಇಲ್ಲ, ಕೆಪಾಸಿಟಿ ಇಲ್ಲ. I think courage ಅವ್ರಿಗೆ ಬರ್ತಾ ಇಲ್ಲ. ಯಾಕೆಂತ ಅಂದ್ರೆ ಅವರು ಇಷ್ಟು ದಿನಗಳ ಕಾಲ ಬೇರೆಯವ್ರ ಮಾತಿನ ಮೇಲೆ ಇನ್ಫ್ಲುಯೆನ್ಸ್ ಆಗ್ತಾ ಇದ್ರು, ಥರ್ಡ್ ಪಾರ್ಟಿ ಸಿಚುಯೇಷನ್ ಮೇಲೆ ಡಿಪೆಂಡ್ ಆಗ್ತಾ ಇದ್ರು. I think ನಿಮ್ಮಿಬ್ಬರ ಮಧ್ಯೆ ಸಪ್ರೇಷನ್ ಆಗಿರೋದೇ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ. I think ತುಂಬಾ ಜನಗಳು ನಿಮ್ಮ ವ್ಯಕ್ತಿಗೆ ಬ್ರೈನ್ ವಾಶ್ ಮಾಡಿದ್ರು, ತುಂಬಾ ವ್ಯಕ್ತಿಗಳು ನಿಮ್ಮ ಮೇಲೆ ತುಂಬಾನೇ ಬ್ಯಾಡ್ ಆಗಿ ಮಾತಾಡಿದ್ರು. ಸೊ ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ತುಂಬಾನೇ ಅವ್ರ ಇವ್ರ ಮಾತನ್ನ ಕೇಳ್ಕೊಂಡು ನಿಮ್ಗೆ ತುಂಬಾನೇ ನೋವು ಕೊಟ್ಟಿದ್ದಾರೆ. ಸೊ ಇವಾಗ ಅವ್ರು ತುಂಬಾ ಯೋಚನೆ ಮಾಡ್ತಾ ಇರೋ ದಟ್ ನಾನು ಅವ್ರು ಯಾರ ಮಾತನ್ನ ನಂಬ್ಕೊಂಡು ನನ್ನ ವ್ಯಕ್ತಿನ ಕಳ್ಕೊಂಡೆ, ಈ ಒಂದು ವ್ಯಕ್ತಿನ ನಾನು ಕಳ್ಕೊಳ್ಬಾರ್ದಾಗಿತ್ತು. ಬಟ್ ಇವಾಗ ಅವರು I think ನೀವು ತುಂಬಾನೇ ಅಚೀವ್ಮೆಂಟ್ ಮಾಡ್ತಾ ಇದ್ದೀರಾ, ಕರಿಯರ್ ಮೇಲೆ ತುಂಬಾ ಫೋಕಸ್ಡ್ ಆಗಿದ್ದೀರಾ. ಸೊ ಅದನ್ನ ಅವ್ರು ಗಮನಿಸ್ತಾ ಇದ್ದಾರೆ. ಸೊ ನೀವು ತುಂಬಾನೇ ಇಂಡಿಪೆಂಡೆಂಟ್ ಆಗ್ತಾ ಇದ್ದೀರಾ, ನೀವು ತುಂಬಾನೇ ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗ್ತಾ ಇದ್ದೀರಾ, ನೀವು ತುಂಬಾನೇ ಗ್ರೋತ್ ಆಗ್ತಾ ಇದ್ದೀರಾ. ಸೊ ಇದೆಲ್ಲಾನು ಕೂಡ ನೋಡುವಾಗ I think ನೀವು ತುಂಬಾನೇ ಬದಲಾಗಿದ್ದೀರಾ. ಸೊ ಇವಾಗ ಮೊದ್ಲಿನ ತರ ಅವ್ರನ್ನ ಟ್ರೀಟ್ ಮಾಡೋದಿಲ್ಲ ಅನ್ನೋದು ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸಮಥಿಂಗ್ ನಿಮ್ಗೂ ಕೂಡ ಇವಾಗ ಸೆಲ್ಫ್ ರೆಸ್ಪೆಕ್ಟ್ ತುಂಬಾನೇ ಇಂಪಾರ್ಟೆಂಟ್ ಅಂತ ಅವ್ರಿಗೆ ನಿಮಗೆ ಅನಿಸ್ತಾ ಇದೆ. ಅದೇ ರೀತಿ ನಿಮ್ಮ ಲೈಫ್ನ, ನಿಮ್ಮ ಲೈಫ್ ಪ್ರಿಯಾರಿಟಿನ ಚೇಂಜ್ ಮಾಡ್ಕೊಳ್ತಾ ಇದ್ದೀರಾ. So in the same way this person is also thinking you like, ನಾನು ಕೂಡ ಅವ್ರ ಥರ ತುಂಬ ಚೆನ್ನಾಗಿ ಬೆಳಿಬೇಕು, ಅವ್ರ ಥರನೇ ನಾನು ಕೂಡ ಹೆಸರು ಮಾಡಬೇಕು. ಸೊ ಅದೆಲ್ಲ ಆದ್ರೇ ನಾನು ಅವರು ತುಂಬ ಚೆನ್ನಾಗಿರೋಕ್ಕೆ ಸಾಧ್ಯ. I think ಈ ಒಂದು ವ್ಯಕ್ತಿಗೆ ಇವಾಗ ಸದ್ಯಕ್ಕಂತೂ ನಿಮ್ಮ ಹತ್ರ ಬಂದು ಆ್ಯಕ್ಷನ್ ತೊಗೊಳಕ್ಕಾಗಲ್ಲ, ನಿಮ್ಮ ಜೊತೆಗೆ ಬಂದು ಮಾತಾಡೋಕ್ಕಾಗಲ್ಲ, ನಿಮ್ಮನ್ನ ಫೇಸ್ ಮಾಡೋದಕ್ಕಾಗಲ್ಲ. ಯಾಕಂತಂದ್ರೆ ಅವರು ತಪ್ಪು ಮಾಡಿದ್ದಾರೆ, ಅದು ಅವ್ರಿಗೆ ಅರ್ಥ ಆಗಿದೆ. ಸೊ ತಪ್ಪು ಮಾಡಿರೋದಕ್ಕೆ ಅವರು ನಿಮ್ಮ ಹತ್ರ ಇನ್ನೂ ಬರ್ತಾ ಇಲ್ಲ. ಸೊ ತುಂಬಾನೇ ಅವ್ರಿಗೆ ಗಿಲ್ಟ್ ಕಾಡ್ತಾ ಇದೆ. ಸೊ ತುಂಬಾನೇ ತಪ್ಪು ಮಾಡಿದೀನಿ ಅನ್ನೋದು ಅವ್ರಿಗೆ ಫೀಲ್ ಆಗ್ತಾ ಇದೆ. This person always think ಮಾಡ್ತಾ ಮಾಡ್ತಾ 24x7 this person is thinking about you, but ಏನೂ ಕೂಡ ಅವ್ರ ಲೈಫಲ್ಲಿ ಯೂಸ್ ಆಗ್ತಾ ಇಲ್ಲ. ಸೊ ಇವಾಗ ನಿಮ್ಮ ಹತ್ರ ಬರೋಕ್ಕೂ ಆಗ್ತಾಯಿಲ್ಲ, ನಿಮ್ಮಿಂದ ದೂರ ಇರೋಕ್ಕೂ ಆಗ್ತಾಯಿಲ್ಲ, ಎಲ್ಲ ಕಡೆಯಿಂದನೂ ನಿಮ್ಮ ವ್ಯಕ್ತಿ ಸ್ಟಕ್ಕಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಡಾರ್ಕ್ನೆಸ್ ಇದೆ.
I think ನಿಮ್ಮಿಬ್ಬರನ್ನ ಸಪ್ರೇಷನ್ ಮಾಡಿ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ನೀವಿಬ್ಬರು ದೂರ ಆಗಲಿ ಅಂತ ಪರ್ಫಾರ್ಮ್ ಮಾಡಿರ್ಬೋದು. ಇವಾಗ ಅದು ಆ ಒಂದು ಸೈಡ್ ಎಫೆಕ್ಟ್ಸ್ ನಿಮ್ಮ ವ್ಯಕ್ತಿಗೆ ಕಾಣಿಸ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ಗ್ರೋ ಆಗಬೇಕು. I think ಈ ಒಂದು ವ್ಯಕ್ತಿ ಸ್ಪಿರಿಚುವಲ್ ಅವೇಕ್ನಿಂಗ್ ಅಲ್ಲಿ ಇದ್ದಾರೆ. ಅವ್ರಿಗೆ ಗೊತ್ತಾಗ್ತಾ ಇದೆ ಯಾರ್ಯಾರು ಯಾವ ಯಾವ ತರ ಇದ್ದಾರೆ, ಯಾರ್ಯಾರ ಬಣ್ಣ ಎಂಥದ್ದು, ಯಾವಾಗ ಯಾರು ಹೆಂಗ್ ಚೇಂಜ್ ಆಗ್ತಾರೆ, ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ಗೊತ್ತಾಗುವಂಥ ಸಮಯ ಬಂದಿದೆ. ಅದನ್ನ ಅವರು ಎಚ್ಚರಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ವ್ಯಕ್ತಿಗೆ ಇವಾಗ ಸದ್ಯಕ್ಕಂತೂ ಸ್ವಲ್ಪ ಸಮಯ ಬೇಕಾಗಿದೆ ನಿಮ್ಮಿಂದ. I think this person want to tell you that ನನಗೋಸ್ಕರ ನೀವು ವೆಯ್ಟ್ ಮಾಡ್ತೀರಾ, ನನಗೋಸ್ಕರ ನೀವು ವೆಯ್ಟ್ ಮಾಡೋದಕ್ಕೆ ನೀವು ರೆಡಿ ಇದ್ದೀರಾ, ನನ್ನ ಮತ್ತೊಂದು ಸತಿ ಸ್ವೀಕರಿಸೋಕ್ಕೆ ನೀವು ರೆಡಿ ಇದ್ದೀರಾ, ಈ ಥರ ಎಲ್ಲನೂ ಕೂಡ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಹೇಳಬೇಕು, ಮಾತಾಡ್ಬೇಕಂತ ಇದ್ದಾರೆ. ಬಟ್ ಅವ್ರಿಗೆ ಧೈರ್ಯ ಸಾಲ್ತಾ ಇಲ್ಲ because of the fear. So ನೀವು ಅವ್ರ ಮಾತನ್ನ ಕೇಳಿಸ್ಕೊಳ್ಳಲ್ಲ, ಅಷ್ಟೊಂದು ಪೇಷನ್ಸ್ ಇವಾಗ ನಿಮ್ಗಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಆ್ಯಂಡ್ ನೀವು ಮೊದಲಿನ ಥರ ಅವ್ರನ್ನ ಎಂಟರ್ಟೈನ್ ಮಾಡೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಎಲ್ಲಾನು ಕೂಡ ಅವ್ರನ್ನ ಬ್ಲಾಕ್ ಮಾಡ್ತಾ ಇದೆ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡೋದಕ್ಕೆ. ಬಟ್ ನೀವು ಕೂಡ ಇವ್ರಿಗೋಸ್ಕರ ತುಂಬಾನೇ ವೆಯ್ಟ್ ಮಾಡಿದಿರಾ. And there is so many questions without an answer ಅಂತ ಹೇಳ್ಬೋದು. ಸೊ ನಿಮ್ಮಲ್ಲಿ ತುಂಬಾನೇ ಪ್ರಶ್ನೆಗಳಿದೆ, ಉತ್ತರಗಳೇ ಸಿಗ್ತಾ ಇಲ್ಲ. ಸೊ ಯಾಕೆ, ಎಲ್ಲಿ ಅಂತ ನೀವು ತುಂಬಾನೇ ಕೊರಗ್ತಾ ಇದ್ರ. ಬಟ್ ಡಿವೈನ್ ಟೈಮಿಂಗಲ್ಲಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ. Because I have a judgement and chariot, so definitely success ಆಗತ್ತೆ. ಈ ಒಂದು ವ್ಯಕ್ತಿ ಆ್ಯಕ್ಷನ್ ತಗೊಳ್ಬೇಕು, ಆ್ಯಕ್ಷನ್ ತಗೊಳ್ತಾರೆ ಅಟ್ the right time ಅಂತ ನಾನು ಹೇಳ್ತೀನಿ. But this person needs a time ಅಂತ ನಾನು ಹೇಳ್ಬೋದು. ಸೊ ನೀವಿಬ್ರು ಒಂದು ಆಗ್ತೀರಾ ಅಟ್ the right time, ಒಂದು ಡಿವೈನ್ ಟೈಮಿಂಗ್ ಇದೆ. ಸೊ ಜಡ್ಜ್ಮೆಂಟ್ ಇದೆ, no need to worry, worry ಮಾಡ್ಕೊಳಕ್ ಹೋಗ್ಬಿಡಿ. ಬಟ್ I think ನೀವು ಪಾಸಿಟಿವ್ ಆಗಿರಬೇಕು, ಬಿಲೀವ್ ಮಾಡಬೇಕು, ಟ್ರಸ್ಟ್ ಮಾಡಬೇಕು. ಇವಾಗ this is the learning phase ಅಂತ ಹೇಳ್ತೀನಿ. ಸೊ ಈ ಒಂದು ಸೆಪ್ರೇಷನ್ ಆಗಬೇಕಾಗಿತ್ತು, ದಟ್ ಆಗಿದೆ. ಸೊ ಅದ್ರ ಬಗ್ಗೆ ಯೋಚನೆ ಮಾಡದೆ ಈ ಒಂದು ವ್ಯಕ್ತಿ ಬರ್ತಾರೆ ಅಂತ ಹೇಳ್ತೀನಿ. ಸೊ ವೆಯ್ಟ್ ಮಾಡಿ ಅಂತ ಹೇಳ್ತಾ thank you so much guys.